ಎಲ್ಲರಿಗೂ ನಮಸ್ತೆ. ಹೋಳಿ ಹುಣ್ಣಿಮೆಯ ಈ ಮಾಹಿತಿ ನಿಮಗಾಗಿ. ಹೋಳಿ ಹುಣ್ಣಿಮೆಯ ದಿನ ಬಾಗಿಲಲ್ಲಿ ಈ ರೀತಿ ದೀಪವನ್ನು ಹಚ್ಚಿ ಕುಲದೇವತೆಯನ್ನು ಪೂಜಿಸಿ, ನಿಮ್ಮ ಕಷ್ಟಗಳೆಲ್ಲ ದೂರವಾಗುತ್ತವೆ. ಕುಲದೇವತೆಯನ್ನು ಪೂಜಿಸುವುದು ಬಹಳ ವಿಶೇಷವಾದ ಪೂಜೆಯಾಗಿದ್ದು, ಕುಲದೇವತೆಯ ಅನುಗ್ರಹದಿಂದ ಮಾತ್ರ ನಮಗೆ ಯಾವುದೇ ಪ್ರಯೋಜನವನ್ನು ಯಾವುದೇ ಅಡೆತಡೆ ಇಲ್ಲದೆ ಪಡೆಯಬಹುದು ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಆ ದಿನಗಳಲ್ಲಿ ನಮ್ಮ ಪೂರ್ವಜರು ಮನೆಯಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡಲು ಬಯಸಿದ್ದರೂ ಕುಟುಂಬ ದೇವತೆಯ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಅಭಿಷೇಕಗಳನ್ನು ಮಾಡಿ ಮತ್ತು ಕುಟುಂಬ ದೇವತೆಯನ್ನು ಪೂಜಿಸಿದ ನಂತರವೇ ಪ್ರತಿಕ್ರಿಯೆಯನ್ನು ಪ್ರಾರಂಭಿಸಿದ್ದರು. ಇಂತಹ ವಿಶೇಷ ಕುಟುಂಬ ದೇವತೆ ನಮ್ಮ ಮನೆಗೆ ಬಂದಾಗ ಮಾತ್ರ ನಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಆಶೀರ್ವಾದಗಳು ನಡೆಯುತ್ತವೆ. ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆಯ ದಿನದಂದು ಕುಲದೇವತೆಯನ್ನು ಮನೆಗೆ ತರಲು ಯಾವ ದೀಪವನ್ನು ಬೆಳಗಿಸಬೇಕು ಎಂಬುದನ್ನು ನಾವು ನೋಡೋಣ ಬನ್ನಿ. ಮಾಸಿ ಹುಣ್ಣಿಮೆಯಂದು ಕುಲದೇವತೆಯ ಪೂಜೆಯನ್ನು ಹೀಗೆ ಮಾಡಿ. ಪ್ರತಿದಿನ ಮನೆಯಲ್ಲಿ ಕುಲದೇವತೆಯನ್ನು ಪೂಜಿಸಬೇಕೆಂದು ನಮಗೆಲ್ಲರಿಗೂ ತಿಳಿದಿದೆ. ನಮ್ಮ ಮನೆಯಲ್ಲಿ ಕುಲದೇವತೆಯ ಚಿತ್ರವಿರಲಿ ಅಥವಾ ಇಲ್ಲದಿರಲಿ, ಕುಲದೇವತೆಗೆ ಮೀಸಲಾಗಿರುವ ಪ್ರತ್ಯೇಕ ದೀಪವನ್ನು ಬೆಳಗಿಸಿ. ಆ ದೀಪದಲ್ಲಿ ಕುಲದೇವತೆ ಕುಳಿತಿರುವಂತೆ ಪೂಜಿಸುವ ಮೂಲಕ ಕುಲದೇವತೆಯ ಆಶೀರ್ವಾದವನ್ನು ಪಡೆಯಬಹುದು. ಒಬ್ಬರ ಮನೆಯಲ್ಲಿ ಕುಲದೇವತೆಯ ಆಶೀರ್ವಾದ ಸಂಪೂರ್ಣವಾಗಿ ದೊರೆತರೆ ಆ ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿಗಳು ಇರುವುದಿಲ್ಲ ಮತ್ತು ಕುಲದೇವತೆಯು ಆ ಮನೆಯಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣುವಂತೆ ರಕ್ಷಿಸುತ್ತದೆ ಮತ್ತು ಆಶೀರ್ವದಿಸುತ್ತದೆ ಎಂದು ಹೇಳಲಾಗುತ್ತದೆ. ಅಂತಹ ಕುಲದೇವತೆ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಬೇಕೆಂದು ನಾವು ಬಯಸಿದ್ದರೆ ಅದಕ್ಕಾಗಿ ಕೆಲವು ವಿಶೇಷ ಆಚರಣೆಗಳನ್ನು ಮಾಡಬೇಕಾಗಿದೆ. ವಿಶೇಷವಾಗಿ ಪ್ರತಿ ತಿಂಗಳ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ಕುಟುಂಬ ದೇವತೆಗಳಿಗೆ ವಿಶೇಷ ಪೂಜಾ ಸೇವೆಗಳನ್ನು ಮಾಡುವ ಮೂಲಕ ಅವರ ಆಶೀರ್ವಾದವನ್ನು ಪಡೆಯಬಹುದು. ಮಾಸಿ ಮಾಸದ ಹುಣ್ಣಿಮೆಯಂದು ನಮ್ಮ ಮನೆಯ ಬಾಗಿಲಲ್ಲಿ ಈ ಒಂದು ದೀಪವನ್ನು ಬೆಳಗಿಸಿ ಪೂಜಿಸಿದರೆ ಕುಲದೇವರು ಎಲ್ಲಿದ್ದರೂ ನಮ್ಮ ಮನೆಗೆ ಓಡಿ ಬಂದು ನಮ್ಮನ್ನು ಆಶೀರ್ವದಿಸುತ್ತಾರೆ ಎಂದು ಹೇಳಲಾಗುತ್ತದೆ.
ಹುಣ್ಣಿಮೆಯಂದು ತಪ್ಪದೇ ಈ ದೀಪವನ್ನು ಬೆಳಗಿಸಿ. ಈ ದೀಪವನ್ನು ಸಂಜೆ ಆರು ಗಂಟೆಗೆ ಒಂದು ಸಣ್ಣ ತಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ಅರಿಶಿನವನ್ನು ಹರಡಿ, ಅದರ ಮೇಲೆ ದೀಪವನ್ನು ಇರಿಸಿ, ಅದರ ಮೇಲೆ ತುಪ್ಪವನ್ನು ಸುರಿದು ಹತ್ತಿ ಬಟ್ಟೆಯಿಂದ ಮುಚ್ಚಿ, ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಈ ದೀಪವನ್ನು ಬೆಳಗಿಸಬೇಕು. ಈ ದೀಪವನ್ನು ಬೆಳಗಿಸುವಾಗ ನಿಮ್ಮ ಕುಲದೇವರ ಹೆಸರನ್ನು ಸ್ಮರಿಸಿ ಜಪಿಸಿ. ಸಹಾಯಕ ದೀಪವನ್ನು ಮನೆಗೆ ತಂದು ಮೊದಲು ಮನೆಯ ಪೂಜಾ ಕೋಣೆಯಲ್ಲಿ ಮುಖ್ಯ ದೀಪವನ್ನು ಬೆಳಗಿಸಿ, ನಂತರ ಅದೇ ಸಹಾಯಕ ದೀಪವನ್ನು ಬಳಸಿ ಇತರ ದೀಪಗಳನ್ನು ಬೆಳಗಿಸಿ. ಹೀಗೆ ಮಾಡುವುದರಿಂದ ನಾವು ಕುಲದೇವತೆಯನ್ನು ನಮ್ಮ ಮನೆಗೆ ಆಹ್ವಾನಿಸುತ್ತೇವೆ ಮತ್ತು ಅದನ್ನು ನಮ್ಮ ಮನೆಗೆ ಪೂಜಾ ಕೋಣೆಯಲ್ಲಿ ಶಾಶ್ವತವಾಗಿ ಇಡುತ್ತೇವೆ. ನಂತರ ಶಾಂತವಾಗಿ ಕುಳಿತು ಕುಲದೇವತೆಯ ಹೆಸರನ್ನು ನೂರ ಎಂಟು ಬಾರಿ ಜಪಿಸುವ ಮೂಲಕ ನಾವು ಕುಲದೇವತೆಯ ಆಶೀರ್ವಾದವನ್ನು ಪಡೆಯಬಹುದು. ಈ ದೀಪವನ್ನು ಕನಿಷ್ಠ ಅರ್ಧ ಗಂಟೆ ಉರಿಯಲು ಬಿಡಿ. ನಂತರ ದೀಪವನ್ನು ಮರಳಿ ತಂದು ಮನೆಯ ಪೂಜಾ ಕೋಣೆಯಲ್ಲಿ ಇರಿಸಿ. ನಂತರ ತಣ್ಣಗಾಗಲು ಬಿಡಬೇಕು ಎಂಬುದನ್ನು ಗಮನ ಹರಿಸಬೇಕು. ಹೋಳಿ ಹುಣ್ಣಿಮೆಯ ಸಂಜೆ ಟೈಮಲ್ಲಿ ಅಂದರೆ ಆರು ಗಂಟೆ ಸಮಯದಲ್ಲಿ ಈ ಕೆಲಸವನ್ನು ನೀವು ಮಾಡಲೇಬೇಕು. ನಮ್ಮ ರಕ್ಷಕನಾದ ನಮ್ಮ ಕುಲದೇವನನ್ನು ಪೂರ್ಣ ಹೃದಯದಿಂದ ಸ್ಮರಿಸಿ ಮಾಸಿ ಹುಣ್ಣಿಮೆಯಂದು ಈ ರೀತಿ ದೀಪ ಹಚ್ಚಿ ಪೂಜಿಸಿದರೆ ನಮಗೆ ಕುಲದೇವತೆಯ ಆಶೀರ್ವಾದ ಪೂರ್ಣವಾಗಿ ಸಿಗುತ್ತದೆ ಎಂದು ಹೇಳುವ ಮೂಲಕ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತೇವೆ. ಮತ್ತೆ ನಾಳೆಯ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.